ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ? ಜಮೀನು ಖರೀದಿ ಮಾಡುವಂತಹ ಅವಕಾಶ ಒಂದಷ್ಟು ರಾಶಿಯವರಿಗೆ, ವ್ಯಾಪಾರದಲ್ಲಿ ಲಾಭ ಆಗತ್ತೆ. ಹಾಗಾದರೆ ಮೇಷದಿಂದ ಮೀನರಾಶಿಯವರೆಗೂ ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಮೇಷರಾಶಿ. ನೋಡಿ, ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನ, ಖಂಡಿತ ಯಶಸ್ಸನ್ನು ಗಳಿಸ್ತೀರಾ ಫೆಬ್ರವರಿಯಲ್ಲಿ. ಸ್ವಂತ ಜಮೀನು ಕೊಳ್ಳೋದಕ್ಕೆ ಮೇಷರಾಶಿಯವರಿಗೆ ಸಾಕಷ್ಟು ಅವಕಾಶಗಳಿದೆ. ಹಣಕಾಸಿನ ವಿಚಾರದಲ್ಲಿ ತಾಯಿಯೊಂದಿಗೆ ಸಲಹೆಯನ್ನ ಪಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಬಂಧು ಬಳಗದವರ ಜೊತೆಗೆ ವಾದ ವಿವಾದಗಳು ಬೇಡ. ಸೋದರ ಅಥವಾ ಸೋದರಿಯರ ಆರೋಗ್ಯದಲ್ಲಿ ತೊಂದರೆ ಆಗಬಹುದು, ಹುಷಾರಾಗಿರಿ. ಹಿರಿಯರಿಗೆ ವಿಶೇಷ ಅನುಕೂಲತೆಯಾಗತ್ತೆ. ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಗೆಲುವನ್ನ ಸಾಧಿಸ್ತೀರಾ. ಜನವರಿ ಆಯಿತು, ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರು ತಂದೆಯವರಿಗೆ ಉದ್ಯೋಗದಲ್ಲಿ ಉನ್ನತ ಅಧಿಕಾರ ದೊರೆಯುತ್ತೆ. ಮನೆತನದ ಆಸ್ತಿಯ ವಿವಾದ ಇದ್ರೆ ಅದು ಕೂಡ ಬಗೆಹರಿಯುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ. ಸಂಗಾತಿಯ ಸಲುವಾಗಿ ಹೆಚ್ಚಿನ ಹಣ ಖರ್ಚು ಮಾಡಬೇಕಾಗತ್ತೆ. ಮಹಿಳಾ ಉದ್ಯಮಿಗಳಿಗೆ ಉತ್ತಮ ಅವಕಾಶ, ವರಮಾನ ಕೂಡ ಇರುತ್ತೆ. ದಂಪತಿಯರ ನಡುವೆ ಇದ್ದಂತಹ ಮನಸ್ತಾಪಗಳು ಖಂಡಿತ ಈಡೇರುತ್ತೆ. ಅವೆಲ್ಲವೂ ಕೂಡ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಸಹನೆಯಿಂದ ವರ್ತಿಸಿ ಮೇಷರಾಶಿಯವರು. ಫೆಬ್ರವರಿ ತಿಂಗಳು ಓವರಾಲ್ ಆಗಿ ಮಿಶ್ರ ಫಲಿತಾಂಶ ಫೆಬ್ರವರಿ ತಿಂಗಳು ಮೇಷರಾಶಿಯವರಿಗೆ. ವೃಷಭ ರಾಶಿ, ಒಳ್ಳೆಯ ಕ್ರಯ, ಮನೆ ಅಥವಾ ಜಮೀನು ಮಾರಾಟವಾಗುತ್ತೆ. ಅಂದರೆ ಒಳ್ಳೆಯ ಬೆಲೆಗೆ ನಿಮ್ಮ ಮನೆ ಅಥವಾ ಜಮೀನು ಮಾರಾಟ ಆಗುತ್ತೆ. ಅಂದರೆ ಮಾರಾಟಕ್ಕಿಟ್ಟಿದ್ರೆ ಅದು ಮಾರಾಟ ಆಗಬಹುದು ವೃಷಭ ರಾಶಿಯವರಿಗೆ. ವಿದೇಶದಲ್ಲಿ ಉದ್ಯೋಗ ದೊರೆಯುವ ಸಾಧ್ಯತೆಗಳಿದೆ. ಗೃಹಿಣಿಯರ ಆರೋಗ್ಯದಲ್ಲಿ ಒಂದಷ್ಟು ತೊಂದರೆಗಳಾಗುವಂತಹ ಸಾಧ್ಯತೆ ಇದೆ. ಹಣಕಾಸಿನ ಕೊರತೆ ಉಂಟಾಗಬಹುದು. ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮ ವರಮಾನ ಇರುತ್ತೆ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು. ಸೋದರಿಯರಿಗೆ ಅನಾವಶ್ಯಕ ಚಿಂತೆಯಾಗತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡ್ತೀರಾ. ಅವಿವಾಹಿತರಿಗೆ ವಿವಾಹ ನಿಶ್ಚಯ ಆಗತ್ತೆ. ತಾಯಿಯವರ ಕೈಕಾಲುಗಳು ಪೆಟ್ಟಾಗುವ ಸಾಧ್ಯತೆ ಇದೆ, ಜಾಗ್ರತೆ. ಪ್ರವಾಸದ ವೇಳೆ ಎಚ್ಚರಿಕೆಯನ್ನು ವಹಿಸಿ. ಹಳೆಯ ವಾಹನಗಳನ್ನು ಆತ್ಮೀಯರಿಗೆ ಉಡುಗೊರೆಯಾಗಿ ಕೊಡುವಂತಹ ಸಾಧ್ಯತೆಗಳು. ಅನಾರೋಗ್ಯದ ಕಾರಣ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಫೆಬ್ರವರಿ ತಿಂಗಳು. ಕುಟುಂಬದ ಹಿರಿಯರಿಗೆ ಉತ್ತಮ ಆದಾಯ. ಆರೋಗ್ಯದ ಬಗ್ಗೆ ಎಚ್ಚರ. ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ತಂದೆಯೊಂದಿಗಿನ ಮನಸ್ತಾಪಗಳು ಉಂಟಾಗಬಹುದು. ಅನಿರೀಕ್ಷಿತವಾಗಿ ಶುಭ ಫಲಗಳು ದೊರೆಯುತ್ತೆ. ಹಠದ ಗುಣ ಎಲ್ಲರಿಗೂ ಕೂಡ ಬೇಸರವನ್ನ ಮೂಡಿಸುತ್ತೆ. ವೃಷಭ ರಾಶಿಯವರು ಹಠ ಬಿಟ್ಟರೆ ಬಹಳಷ್ಟು ಒಳ್ಳೆಯದು. ಮಿಥುನ ರಾಶಿ, ಫೆಬ್ರವರಿಯವರ Tingala Bhavishya ಹೇಗಿದೆ? ಸೋದರರ ಆರೋಗ್ಯದ ತೊಂದರೆ. ಸೋದರರ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗ್ಬೋದು ಮಿಥುನ ರಾಶಿಯವರಿಗೆ. ವಿರೋಧಿಗಳ ಉಪಟಳದ ನಡುವೆಯೂ ಕೂಡ ಯಶಸ್ಸನ್ನು ಗಳಿಸ್ತೀರಾ ಮಿಥುನ ರಾಶಿಯವರು. ನಿಮ್ಮ ಮನಸ್ಸಿನ ದುಗುಡ ಯಾರಿಗೂ ಕೂಡ ತಿಳಿಯೋದಿಲ್ಲ. ಮಾನಸಿಕ ಚಿಂತೆಯಿಂದ ಬಳಲ್ತೀರಾ. ಹಾಗಾಗಿ ಮನಸ್ಸಿನಲ್ಲಿರುವಂತಹ ಚಿಂತೆ ನಿಮಗೆ ಯಾರಾದರೂ ಒಳ್ಳೆಯವರು ನಿಮಗೆ ಸರಿ ಹೊಂದುವರಿದ್ರೆ ಹೇಳಿಕೊಂಡ್ರೆ ಮನಸ್ಸು ಹಗುರ ಆಗತ್ತೆ. ಸಂಗಾತಿಯಿಂದ ಹಣ ಸಹಾಯ ಸಿಗುತ್ತೆ. ಸಂತಾನ ಭಾಗ್ಯ ಇದೆ. ಗೃಹಿಣಿಯರು ಬುದ್ಧಿವಂತಿಕೆಯಿಂದ ಹಣ ಉಳಿತಾಯ ಮಾಡ್ತೀರಾ. ಉತ್ತಮ ಅವಕಾಶಗಳು ದೊರೆಯುತ್ತೆ. ಉದ್ಯೋಗದಲ್ಲಿ ಉದ್ಯೋಗ ಬದಲಾವಣೆ ಮಾಡುವಂತಹ ಅವಕಾಶ. ಕುಟುಂಬದ ಹಿರಿಯರ ಜೊತೆಗೆ ವಾದ ವಿವಾದ ಬೇಡ. ಮನೆತನದ ಮನೆಯನ್ನ ನವೀಕರಣಗೊಳಿಸ್ತೀರಾ, ಅಂದರೆ ಹಳೆ ಮನೆ ಇದ್ದರೆ ಅದನ್ನು ರಿಪೇರಿ ಮಾಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ವಿರೋಧಿಗಳ ಚಟುವಟಿಕೆಯನ್ನು ಗಮನಿಸ್ತಾ ಇರಿ, ನಿಮಗೇನೆ ಗುನ್ನ ಇಡುವ ಸಾಧ್ಯತೆಗಳು ಕೂಡ ಇದೆ. ಬಂಧು ಬಳಗದವರ ಜೊತೆಗೆ ಉತ್ತಮ ಸಾಮರಸ್ಯವನ್ನು ಇಟ್ಕೊಳ್ಳಿ. ಗಂಟಲಿಗೆ ಸಂಬಂಧಪಟ್ಟಂತಹ ತೊಂದರೆಗಳಾಗತ್ತೆ. ಮನಸ್ಸು ಒಳ್ಳೆಯದಾದರೂ ಕೂಡ ದುಡುಕುತನದಿಂದ ಮಾತನಾಡೋದನ್ನು ಮಿಥುನ ರಾಶಿಯವರು ಬಿಟ್ಟರೆ ಬಹಳಷ್ಟು ಒಳ್ಳೆಯದು. ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ಜಯ ಆಗತ್ತೆ ಮಿಥುನ ರಾಶಿಯವರಿಗೆ. ದುಡುಕುತನದಿಂದ ಮಾತನಾಡೋದನ್ನು ಬಿಟ್ಟುಬಿಡಿ. ಕಟಕ ರಾಶಿ. ಕುಟುಂಬದ ಹಿರಿಯರ ಕಷ್ಟ ನಷ್ಟಗಳು ದೂರ ಆಗತ್ತೆ. ಕಟಕ ರಾಶಿಯವರಿಗೆ ವಾಹನ ಚ ವಾಹನವನ್ನು ಚಾಲನೆ ಮಾಡುವ ವೇಳೆ ಎಚ್ಚರಿಕೆಯಿಂದ ಇರಿ. ಕುಟುಂಬದಲ್ಲಿ ಅಶಾಂತಿಯ ಸನ್ನಿವೇಶ ಎದುರಾಗಬಹುದು. ಮಕ್ಕಳ ವಿಚಾರದಲ್ಲಿ ಅನಾವಶ್ಯಕ ಚಿಂತೆ ಕಾಡುತ್ತೆ. ತಪ್ಪು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಮೊಣಕಾಲು ಅಥವಾ ಮೊಣಕೈ ನೋವುಂಟಾಗುವಂತಹ ಸಾಧ್ಯತೆ. ತಂದೆಯವರ ಆರೋಗ್ಯದಲ್ಲಿ ತೊಂದರೆಯಾಗಬಹುದು. ಭಿನ್ನಾಭಿಪ್ರಾಯವನ್ನು ಮರೆತು ದೂರವಾಗಿದ್ದಂತಹ ಸೋದರರು ಮರಳಿ ಬರ್ತಾರೆ. ಸೋದರ ಮಾವನಿಂದ ಹಣದ ಸಹಾಯ ಆಗತ್ತೆ. ಹೊಸ ವಾಹನ ಖರೀದಿ ಮಾಡುವಂತಹ ಸಾಧ್ಯತೆ ಕಟಕ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ. ಪಾಲುದಾರಿಕೆಯ ವ್ಯಾಪಾರ ಉತ್ತಮ ಲಾಭಾಂಶ ಸಿಗುತ್ತೆ. ಆಭರಣಗಳನ್ನು ಕೊಳ್ಳುವ ಯೋಗ ಕೂಡ ಇದೆ. ಗೃಹಿಣಿಯರಿಗೆ ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡ ಇರುತ್ತೆ. ಮನೆತನದ ವ್ಯಾಪಾರವನ್ನು ಮುಂದುವರೆಸಬೇಕಾದಂಥ ಅನಿವಾರ್ಯತೆ ಕಂಡುಬರುತ್ತೆ. ಹಾಗಾಗಿ ಬಹಳಷ್ಟು ಹುಷಾರಾಗಿರಿ ಕಟಕ ರಾಶಿಯವರು.
ಇದಿಷ್ಟು ಮೇಷ, ವೃಷಭ, ಮಿಥುನ, ಕಟಕ ರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.